ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಗಳು ಈಗ ಕಾಕಿಯ ನಿದ್ದೆಗೆಡಿಸಿವೆ. ಅದರಲ್ಲಿ ಜೈಲಿನ ಒಳಗಿನ ವಿಚಾರಣಾ ಕೈದಿಗಳ ಡ್ಯಾನ್ಸ್ ವಿಡಿಯೋಗಳು ವೈರಲ್ ಆಗಿದ್ದು ಅದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ನಾಲ್ವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇತ್ತ ಕಡೆ ನಟ ದರ್ಶನ್ ರವರು ಕಷ್ಟದ ಜೀವನವನ್ನು ಕಳೀತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಮೋಜು ಮಸ್ತಿ ಡ್ಯಾನ್ಸ್, ಇಲ್ಲಿ ನೋಡಿದ್ರೆ ನರಕಯಾತನೆ. ಅರೆ ಅಬ್ಬಬ್ಬ, ಹಾಗಾದ್ರೆ ಏನಿದು? ಇದರ ಹಿಂದೆ ಯಾವುದಾದ್ರೂ ಪಿತೂರಿ ಇದೆಯಾ? ನಿಜಕ್ಕೂ ಇದು ಕಾಕಿ ಪಡೆಗಳಿಗೆ ಒಂದು ಚಾಲೆಂಜ್ ಆಗಿದೆ. ಅವರ ನೆಮ್ಮದಿಯನ್ನೇ ಕಸಿದುಕೊಂಡು ನಿದ್ದೆಯನ್ನು ಕಳ್ಳತನ ಮಾಡಿದ್ದಾರೆ. ಜೈಲಿನಲ್ಲಿ ವಿಚಾರಣಾ ಕೈದಿಗಳ ಬಿಂದಾಸ್ ಡ್ಯಾನ್ಸ್, ಇತ್ತ ಕಡೆ ದರ್ಶನ್ ರವರಿಗೆ ನರಕಯಾತನೆ. ನಾಲ್ವರು ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲು. ಪರಪ್ಪನ ಅಗ್ರಹಾರ ಜೈಲಿನ ಈ ಐಷಾರಾಮಿ ವಿಡಿಯೋಗಳು ಸದ್ಯ ಈಗ ಭಾರಿ ಭಾರಿ ಸಂಚಲನ ಸೃಷ್ಟಿಸುತ್ತಿವೆ. ಅರೆ ಇಲ್ಲಿ ನೋಡಿ, ನಾಲ್ವರು ಡ್ಯಾನ್ಸ್ಗಳು ಬಿಂದಾಸ್ ಮಾಡ್ತಿರೋ ವಿಡಿಯೋಗಳು ಯಾವ ರೀತಿ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ ಅಂತ. ಈ ಬಗ್ಗೆ ಪರಪ್ಪನ ಅಗ್ರಹಾರ ಠಾಣದಲ್ಲಿ ಪ್ರಕರಣ ದಾಖಲಾಗಿದೆ. ಅಮಾನತಾಗಿರುವ ಜೈಲು ಅಧೀಕ್ಷಕ ಇಮಾಮ್ ಮ್ಯಾಗೇರಿ ನೀಡಿದ ದೂರಿನ ಆಧಾರದ ಮೇಲೆ ಕಾರ್ತಿಕ್ ಅಲಿಯಾಸ್ ಚಿಟ್ಟೆ, ಮಂಜುನಾಥ್ ಅಲಿಯಾಸ್ ಕೋಳಿ ಮಂಜ, ಧನಂಜಯ್ ಮತ್ತು ಚರಣ್ ರಾಜ್ ಎಂಬುವರ ಮೇಲೆ ಕೇಸ್ ದಾಖಲಾಗಿದೆ. ಸದ್ಯ ಇದೀಗ ತನಿಖೆಯನ್ನು ನಡೆಸಲಾಗುತ್ತಿದೆ. ಪರಪ್ಪನ ಅಗ್ರಹಾರ ಜೈಲಿನ 8ನೇ ಬಾರಕ್ನ 7ನೇ ರೂಮ್ನಲ್ಲಿದ್ದ ಈ ನಾಲ್ವರು ಕೈದಿಗಳು ಬಿಂದಾಸ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಲ್ಲದೆ ಮೊಬೈಲ್ಗಳು ಕೂಡ ಬಳಸಿದ್ದಾರೆ. 2018 ನವೆಂಬರ್ ನಿಂದ 2025 ನವೆಂಬರ್ ವರೆಗೆ ಈ ಕರಾಳ ಘಟನೆ ನಡೆದಿದ್ದು, ಪೊಲೀಸರು ನಾಲ್ವರ ಆರೋಪಿಗಳನ್ನ ವಿಚಾರಣೆ ನಡೆಸಿದ್ದಾರೆ. ಇದೀಗ ಮೊಬೈಲ್ ಬಳಸಿದ್ದ ಮೂವರ ಹೇಳಿಕೆ ದಾಖಲಾಗಿದೆ. ಮತ್ತೊಂದ್ ಕಡೆ ಜೈಲಿನಲ್ಲಿ ಮೂವರು ಮೊಬೈಲ್ ಬಳಸಿದ ವಿಚಾರವಾಗಿ ಜೈಲು ಅಧಿಕಾರಿಗಳಿಗೆ ಆಂತರಿಕವಾಗಿ ತನಿಖೆ ನಡೆಸಿದ್ದಾರೆ. ಸೈಕೋಪಾತ್ ಉಮೇಶ್ ರೆಡ್ಡಿ, ಸ್ಮಗ್ಲಿಂಗ್ ಆರೋಪಿ ತರುಣ್ ಕೊಂಡೂರು ಹಾಗೂ ಶಂಕಿತ ಉಗ್ರ ಜಮಾದ್ ಅಮಿಲ್ ಶಕೀಲ್ ಅನ್ನ ವಿಚಾರಣೆ ನಡೆಸಿ ಹೇಳಿಕೆ ಪಡೆಯಲಾಗಿದೆ. ಶೀಘ್ರದಲ್ಲೇ ಈ ಆಂತರಿಕ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು ಸಿದ್ಧತೆಯನ್ನು ನಡೆಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಕುರಿತು ನೀವೇನಂತೀರಾ? ಅತ್ತ ಕಡೆ ನಟ ದರ್ಶನ್ ಅವರು ಅನುಭವಿಸುತ್ತಿರುವ ಕಷ್ಟಗಳು, ಇತ್ತ ಕಡೆ ಇವರ ಬಿಂದಾಸ್ ಡ್ಯಾನ್ಸ್. ಹಾಗಾದ್ರೆ ದರ್ಶನ್ ರವರು ಪೂಜೆ ಮಾಡ್ತಿದ್ದ ತಾಯಿ ಚಾಮುಂಡೇಶ್ವರಿ, ಆ ತಾಯಿಯ ಆಶೀರ್ವಾದ ದರ್ಶನ್ ರವರ ಪಾಲಿಗೆ ಇದೆಯಾ? ನಿಮ್ಮದೇನೇ ಕಾಮೆಂಟ್ ಇದ್ರು ತಪ್ಪದೇ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಇದು ನಮಗೆ ಬಹುಮುಖ್ಯ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.